ಚೆನ್ನಾಗಿ ಮಾಡಿದ್ರಲ್ಲ ನಮ್ಮ ಚೈತ್ರಮ್ಮ ಎಂಗೇಜ್ಮೆಂಟ್ ಅಂತೂ, ಎಂತ ಚೆನ್ನಾಗಿ ಮಾಡಿರಂಗೇನು. ಎಲ್ಲ ಆಳ್ ಬಂದಿದ್ರತ್ತ, ಹಂಗೆ ಬೋಲ್ ಸಂತೋಷವಾಗೆಲ್ಲ ಚೆನ್ನಾಗಿ ಮಾಡಿರತ್ತ. ಹಂಗೇನೆ ಅತ್ತ, ಆ ಹುಡುಗಿ ಆ ಹುಡ್ಗೊಂದೊಂದು ಆದ್ರೆ ಸಾಕತ್ತ. ಪಾಪ ತಾಯಿ ಇಲ್ಲದ ಮಕ್ಕಳು ಹೆಂಗತ್ತ ಆದ್ರೆ ಸಾಕತ್ತ. ಹ್ಞೂ ಕಣತ್ತೆ, ಹೆಂಗ ನಮ್ಮ ವೃತ್ತ ಮೀರತ್ಕೆ ಹುಡುಗರ್ನ ನೋಡ್ಕೊಂಡ್ಲು. ಆಗಳು ಅವ್ರ ಚಿಕ್ಕಮ್ಮ ಅವಳು ಬೇವರ್ಸಿ ನನ್ನ ಮುಂಡೆ ಒಳ್ಳೆಯಾಳಲ್ಲ. ಅವಳು ಓಟು ಬಿಟ್ಟಾಳ ಅವಳು. ಥೂ, ಅವಳು ಬೋಲ ಏನ್ಸಳು. ನಾನೊಂದ್ಸತಿ ಯಾವಾಗಲೂ ಹೋಗಿದ್ದೆ ಅಮ್ಮಣ್ಣೀರ್ನ ಯಾವಾಗಲೂ ಅದು ನೋಡ್ಕೊಂಬರೋಣ ಅಂತ. ಅವಾಗ ಯಾವಾಗಲೂ ಅಮ್ಮಣ್ಣೀರು ಚೆನ್ನಾಗಿರ್ಲಿಲ್ಲ, ಅವಾಗ ಹೋಗಿದ್ದೆ. ಹುಡುಗರ್ನ ಬೋಲ ಏನ್ಸಳ ಹಂಗೆ ಅಂಬಾಳು ನಮ್ಮ ವೃತ್ತಮ್ಮ. ಅದಕ್ಕೆ ಆ ಹುಡುಗರು ಯಾವಾಗಿಂದಲೂ ಬೇರೆ ಮಾಡ್ಕೊಂಡು ಎಷ್ಟು ಬೋಲ್ ಪಾಟ್ ಬಿದ್ದಾವಂದ್ರೆ, ಹಂಗೆ ಪಾಟ್ ಬಿದ್ದಾವಾಗ್ಬೇಕು. ಪಾಟ್ ಬಿದ್ದಾರಾದರೆ ಕಷ್ಟ ಸುಖ ಅನುಭವಿಸಿರೋರಾದರೆ ಚೆನ್ನಾಗಿ ಇಟ್ಕೊಂಡು ಹೋಗ್ತಾರೆ. ಪಾತಣ್ಣಗೆ ಹೆಂಗತ್ತ ಒಳ್ಳೆ ಮನೆ ಸಿಕ್ಕಂಗತ್ತ ಹೇಳು. ಪಾತಣ್ಣನ ಮಗಳು ಅದೃಷ್ಟ ಮಾಡಿರ್ತಾಳೆ ಅಂತ ಮನೆ ಸಿಗ್ಬೇಕಂದ್ರೆ. ಹುಡುಗ ಚೆನ್ನಾಗಿ ನೋಡ್ಕೊಂತಾನೆ, ಬೋಲು ಚೆನ್ನಾಗಿ ಎಲ್ಲಾರ್ನೂ. ಉಂಡ್ ಬರ್ರಿ, ಯಾಕ ಬರ್ರಿ, ಇನ್ನೊಂದು ಸ್ವಲ್ಪ ಉಂಡ್ ಬರ್ರಿ ಆಂಟಿ, ಅಜ್ಜಿ, ಇನ್ನೊಂದು ಸ್ವಲ್ಪ ಉಂಡ್ ಬರ್ರಿ, ಇನ್ನೊಂದು ಸತಿ ಉಂಡೋಗ್ರಿ, ಇರ್ರಿ. ಅಯ್ಯೋ, ಎಷ್ಟು ಭಾವಣಿಕೆ. ಜನನಂತೂ ಎಂತ ಚೆನ್ನಾಗಿ ಮಾತಾಡ್ಸುತ್ತಲ್ವೇನಾತೆ ಆ ಹುಡುಗ. ಏ ಬಿಡು, ಭಾಳ ಒಳ್ಳೆ ಹುಡುಗ. ಅದ್ರದ್ದೊಂದು ಎಂಗೇಜ್ಮೆಂಟ್ ಮಾಡಿ ಮದುವೆ ಮುಗ್ಸಿರತ್ತ ಆಗುತ್ತತ್ತೆ ಹೆಂಗಾನ. ನಮ್ಮ ಪಾಪ ಆ ಹುಡ್ಗಂದೊಂದು ಆಗ್ಬೇಕು, ತಾಯಿ ಇಲ್ಲದ ಮಕ್ಳದ ತಾಯಿ ಚೆನ್ನಾಗಿರ್ಲಿ. ಚೆನ್ನಾಗಿದ್ರೆ ನೋಡ್ಬೋದಮ್ಮ, ಯಾರನ್ನಾತು ಚೆನ್ನಾಗಿದ್ರೆ ನೋಡ್ಬೋದು. ಚೆನ್ನಾಗಿರ್ಲಿ. ಏನೋ ಮಾತಾಡ್ತಾ ಇದ್ದೀರ ಅತ್ತೆ ಸಸಿ? ಏನಿಲ್ಲ. ಈಗ ನಾವು ಇಡ ತಿಂತಕನ ಚೆನ್ನಾಗಿ ಉಲ್ಟ್ಕೊಂಡ್ವಿ. ಏ, ಎಲ್ಗ ನಾವು ಬಂದ್ರೆ ಮೈ ಕೈ ನೋವು ಹಂಗೇನೆ. ಎಲ್ಗ ನಾವು ಹೋಗಿ ಹಬ್ಬದ ಅಡುಗೆ ಇಂಥದ್ದೆಲ್ಲ ಊಟ ಮಾಡ್ಕೊಂಡು ಬಂದ್ರಂತಾರ ಮೈ ಕೈ ಎಲ್ಲ ನೋವು ಅಂದ್ರೆ ನೋವು. ಸುಮ್ಮ ಮನೆಯಾಗಿದ್ರೆ ಇದ್ದಿತ್ತಾಗೆ ದಿನ ಉಂಟ್ಕೊಂಡು ಸುಮ್ಮನೆ ಆ ನೋವು ಕಮಲ್ಲ. ಎಲ್ಲ ನಾವು ಹೋಗಿ ಬಂದ್ರೆ ಮೈ ಕೈ ನೋವು. ಅದಕ್ಕೆ ಸಣ್ಣ ಉಲ್ಡ ಆಡಿವಿ, ಸಣ್ಣ ಮನೆ ಕೇಳ್ವಿ ನಾನು ನಮ್ಮ ಅತ್ತೆ. ಈಗ ಈಗಿನ ಎದ್ವಿ. ಪುಣ್ಯಮ್ಮ ಈಗ ಬಂತು. ಬಾರಮ್ಮ ಬಾ. ಇಡ ತಿಂತಕ ಇದ್ದು ಬಂದಿದ್ರ. ಬಂದ್ರೆ ಎಲ್ಲನ? ಹ್ಞೂ, ಎಲ್ಲರೂ ಬಂದ್ವಿ ಅಜ್ಜಿ. ಇನ್ನೇನಂತೇಳಿ, ಇವಾಗ ಹರ್ಷಿತಮ್ಮ, ವರ್ಷಿತಮ್ಮ ಎಲ್ಲರೂ ಬಂದ್ವಿ. ದೇಶ ಆಂಟಿ ಎಲ್ಲರೂ ಬಂದ್ಬಿಟ್ವತ್ತ. ಇನ್ನೇನು ಆದ್ಮೇಲೆ ಇನ್ನೇನು ಅಂತೇಳಿ ಎಲ್ಲರೂ ಬಂದರು. ಇನ್ನೇನಲ್ಲೇನು ಯಾರು ಉಳ್ಕೊಂಬ್ಲಿಲ್ಲ. ಅದೇ ಸಂಗೀತ ಅಮ್ಮ ಏನಾನ ಹೋಗಿದ್ರೆ ಹೋಗುತ್ತೇನೋ ನಾಳೆ ನಾಡಿದ್ದಾಗ ಏನಾನ ಏನೋ ಕೆಲಸ ಐತೆ ಹೋಗ್ತೀನಿ ಅಂತಿತ್ತು. ತೀರಾ ಇದ್ದೆ ಬರೋಣ ಸಂಗೀತಮ್ಮರ ಮನೆಯಾಗೆ. ಇನ್ನೇನು ಅವರು ಹೋಗಿದ್ರಲ್ಲ, ಲವನ ಕುಸ ಇಬ್ಬರು ಹೋಟ್ಲ್ ತಕ್ಕ ಹೋಗ್ಯವ್ರೆ. ಇನ್ನೇನಂತ ಕೆಲಸ ಇಲ್ಲ ಏನಿಲ್ಲ. ನಾನು ಅದಕ್ಕೆ ಇವತ್ತು ಬರಲ್ಲಪ್ಪ, ನೀನು ಮಾಡ್ಕೆ ವ್ಯಾಪಾರನ ಅಂತ ಹೇಳಿದ್ದೀನಿ. ನಿಮ್ಮ ಅಮ್ಮನ ವ್ಯಾಪಾರ ಮಾಡ್ಕೊಂಬತ್ತಿ ಮತ್ತೆ ಅದೇ ಅಲ್ಲಿ ಪಕ್ಕದಾಗೆ ಒಬ್ಬ ಹುಡುಗ ಇದ್ದಾನೆ, ಮೊಬೈಲ್ ಅಂಗಡಿನು. ಅಲ್ಲಿ ಒಬ್ಬ ಪಾಪ ಅವನು ಯಾವಾಗ ಹಿಂಗೆ ಎಳೆ ಸಮಯಕ್ಕೆ ಬರ್ತಾನೆ. ಯಾವತ್ತನ ಒಂದಿನ ಬಾರಪ್ಪ ಅಂತಂದರೆ ಬರ್ತಾನೆ ಪಾಪ. ಯಾವತ್ತನ ಕರೀಲಿ ಇಲ್ಲ ಅಂಬಲ್ ಬಗ್ಗೆ ಅಂಟಿ ಯಾಕ ಪಕ್ಕದಾಗೆ ಒಳ್ಳೆಯವ್ರು ನಮ್ಮ ಅಂಗಡಿ ತಾಯಿ. ಏನಾನ ಹಂಗೆ ಜನ ಆದರೆ ಅವ್ನ ಪಕ್ಕದಾಗ್ಲನ್ನ ಕರೆದ್ರೆ ಅವ್ನು ಬಂದಂಗೆ ಐಟಮ್ ಹಂಗೆ ಕೊಡ್ತಾನೆ. ಇವತ್ತೇನಷ್ಟು ಜನ ಇರಲ್ಲ ಅಂತೇಳಿ ನಾನು ಸುಮ್ಮನೆ ಅದೇ ಹೋಗ್ಲಿಲ್ಲ, ಸಾಕದಂಗೆ ಅದು ಸುಮ್ಮನೆ ಮನಿಕೆಂಡು ನಾನು. <laughs> ನಾನು ಹೋಗೋಣ ಅಂದ್ಕೊಂಡೆ, ಬೆಳಗ್ಗೆ ಬೇರೆ ಪಾತ್ರೆ ಎಲ್ಲ ಹಂಗೆ ಬಿಟ್ಟಿದ್ನ, ತೊಳೆಯೋಣ ಅಂತ ಹೇಳಿ ಬಂದೆ. ಎಲ್ಲ ತೊಳೆದಿದ್ದೀನಿ ಪುಣ್ಯ, ಏನು ಕೆಲಸ ಇಲ್ಲ. ಅನ್ನ ಸಾಂಬಾರು ಐತೆ, ಊಟ ಮಾಡೋದಾದರೆ ಮಧ್ಯಾಹ್ನಕ್ಕೆ ಊಟ ಮಾಡಿರಿ. ಸಾಯಂಕಾಲಕ್ಕೆ ಮಾಡೋಣ ಏನಾದರೂ ಬೇರೆ ಸಾಂಬಾರ ಅಂತೇಳಿ ಸುಮ್ಮನೆ ಅನ್ನ ಸಾಂಬಾರು ಇತ್ತಲ್ಲ ಅದಕ್ಕೆ. ಮಾಡಿಕೊಡ್ಲಾ ಅಜ್ಜಿ ಮುದ್ದೆ ಏನಾದರೂ ಮಾಡಿಕೊಡ್ಲಾ, ಊಟ ಮಾಡ್ತೀರಾ? ಬೇಡ ಕಣಮ್ಮ, ಮುದ್ದೆ ಬೇಡ, ಯಾತು ಬೇಡ. ಅಲ್ಲೇ ಒಬ್ಬಟ್ಟು ಮಾಡಿಸಿದ್ರು, ಕಾಯಿ ಒಬ್ಬಟ್ಟು ಚೆನ್ನಾಗಿದ್ವು, ತಿಂದ್ವಿ, ಏನು ಬೇಡ. ಹಿಂಗೆ ಬದುಕು ಮಾಡ್ಕೊಂಡು ಹಿಂಗಿದ್ರೆ ಯಾರು ಏನು ಮಾತಾಡ್ತಾರಲ್ಲ ಬಗ್ಗೆಮ್ಮ, ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು ಸುಮ್ಮನೆ. ಎಲ್ಲ ಕೆಲಸ ಮಾಡ್ಯಾಳ ಭಾಗ್ಯಕಯ್ಯ. ಬಂದಾಗಿಂದಲೂ ಮನೆಯಾಗೆ ನಾವು ನೋಡ್ತಾ ಇದ್ದು ಹಿಂಗೆ ಮಾಡಿದ್ರೆ ನಾವು ಯಾಕೆ ಮಾತಾಡ್ತೀವಿ ಹೇಳು ಭಾಗ್ಯಕಯ್ಯ? ನಮಗೆ ನೀನು ಮಾತಾಡೋಕೆ ತಲೆ ಕೆಟ್ಟೈತೆ? ಹಾಂ, ಹಿಂಗೆ ಮಾತಾಡಿದ್ರೆ ನಾವೇನು ಅಂಬಲ್ಲಮ್ಮ ನಿನ್ನ. ಚೆನ್ನಾಗಿ ಇಟ್ಕೊಂಡು ಹೋಗಮ್ಮ ಅಂತ ಹೇಳ್ತೀವಿ ಹೊರ್ತುನು ನಾವೇನು ನಿನ್ನ ಗುದ್ದಾಡಮ್ಮ ಹೋಗಮ್ಮ ತವ್ರ ಮನೆಗೆ ಅಂತ ನಾವು ಯಾವತ್ತೂ ಹೇಳಲ್ಲ. ಎಂತ ಚೆನ್ನಾಗಿ ಮನೆಯಾಗೆಲ್ಲ ನೆಲ ಒರೆಸಿದ್ಯಾ, ಸ್ನಾನ ಮಾಡ್ಕೊಂಡಿದ್ಯಾ, ದೀಪ ಹಚ್ಚಿದ್ಯಾ, ಎಷ್ಟು ಚೆನ್ನಾಗಿ ಮನೆಯಾಗ ವಾತಾವರಣ ಚೆನ್ನಾಗೈತಿ. ಈಗ ಹಿಂಗಿರ್ಬೇಕು. ಹಿಂಗಿದ್ರೆ ಒಂಥರ ಮನಸ್ಸಿಗೆ ಈಗ ಎಲ್ಗಾನ ಹೋಗಿ ಬಂದವ್ರಿಗೂ ಒಂಥರ ನೆಮ್ಮದಿ. ಇಲ್ಲ ಎಲ್ಗಾನ ಹೋಗಿ ಬಂದು ಈ ರೀತಿ ಇದ್ಬಿಟ್ರೆ ಮನೆ ವಾತಾವರಣ ಎಲ್ಲ ನೆಲ ಒರೆಸಿ ದೀಪ ಹಚ್ಚೋದು, ಮನೆಯಾಗ ಈ ರೀತಿ ಒಳ್ಳೆ ಪಾಸಿಟಿವ್ ಮೈಂಡ್ ಇದ್ದಂಗೆ ಇರುತ್ತೆ. ಒಳ್ಳೇದು ಒಳ್ಳೇದು ಯೋಚನೆ ಬರುತ್ತೆ. ಕೆಲ್ಸಕ್ಕೆ ಹೋಗಿ ಬಂದವ್ರಿಗೂ ಅಷ್ಟು ಸುಸ್ತು ಅನ್ಸಲ್ಲ, ಕೆಲಸ ಮಾಡಿದೀವಿ ಅಂತ ಅನ್ಸಲ್ಲ ಅವ್ರಿಗೂ. ಅವರು ಬಂದು ಏತಾಗಿ ಮನೇಲೆಲ್ಲ ವಾತಾವರಣ ಚೆನ್ನಾಗೈತೆ, ನಾವು ಕೈ ಕಾಲು ಮಕ ತೊಳ್ಕೊಂಡು ನಾವು ದೇವ್ರಿಗೆ ಕೈ ಮುಗಿಬೇಕು ಅಂತ ಅವರು ಬಂದು ಊದ್ಗಡ್ಡಿ ಬೆಳಗೋದು, ಕಡ್ಡಿ ಬೆಳಗೋದು ಎಲ್ಲ ಮಾಡ್ತಾ ಇದ್ರೆ ಒಂಥರ ಮನೆಯಾಗ ಏನೋ ಒಂಥರ ವಾತಾವರಣ. ನಾವು ಜಗಳ ಮಾಡ್ಕೊಂಡು ಅಲೆದಲ್ಲಿ ಎಲ್ಲ ಬಿಡ್ಕೊಂಡು ಕಸ ಎಲ್ಲ ಬಿಡ್ಕೊಂಡು ನೆಲ ಒರೆಸ್ದಂಗೆ ಎಲ್ಲ ಆಳ್ಕೊಂಡಿದ್ರೆ ಕೆಲ್ಸಕ್ಕೆ ಹೋಗಿ ಬಂದ್ರೆ ಅವ್ರಿಗೂ ಒಂಥರ ಸುಸ್ತು, ಅದು ನೋಡಿ ಅವ್ರಿಗೊಂಥರ ಏ ಬಿಡತ್ತಾಗತ್ತ ಅಂತ ಅನ್ಸುತ್ತೆ. ಅದಕ್ಕೆ ಮತ್ತೆ ಮನೆಗೆ ಯಾವತ್ತೂ ಅಚ್ಚುಕಟ್ಟಾಗಿ ಇಕ್ಕೋಬೇಕು. ಹಿಂಗಿದ್ರೆ ನಾ ಮಾತಾಡಲ್ಲ ಕಣಮ್ಮ, ಏನು ಮಾತಾಡಲ್ಲ ನಿನ್ನ. ಬುದ್ಧಿ ಇರಲಿಲ್ಲ ಕಣತ್ತೆ, ಅದಕ್ಕೆ ಈ ರೀತಿ ಮಾಡ್ಕೊಂಡೆ. ಹಿಂಗೆಲ್ಲ ಗೊತ್ತಾಗಂಗಿದ್ರೆ ನಾನು ಆ ರೀತಿ ಎಲ್ಲ ನಾನು ಮಾಡ್ಕೊಂತಾನೆ ಇರಲಿಲ್ಲ. ಏನು ಮಾಡಲಿ, ನನಗೆ ನಮ್ಮ ಅಮ್ಮನ ಮಾತು ಕೇಳ್ಬಿಟ್ಟೆ. ಇವಾಗ ಇಂಥ ಪ್ರೀತಿ ನಾನು ಎಲ್ಲ ಕಳ್ಕೊಂಡ್ನಲ್ಲಪ್ಪ. ಈಗ ನಾನು ಇನ್ನೂ ಬುದ್ಧಿ ಕಲ್ತ್ಕೊಂಡು ಬರಲಿಲ್ಲ ಅಂದಿದ್ರೆ ನನ್ನ ಜೀವನ ನಾನು ಹಾಳು ಮಾಡ್ಕೊಂತಿದ್ನಲ್ಲಪ್ಪ ಅನ್ನಿಸ್ತೈತಿ. ನಿಜವಾಗ್ಲೂ ಬಂದಾಗಿಂದ ನಾನು ಸಾವಿರ ಸರಿ ಯೋಚನೆ ಮಾಡಿದೆ. ನಿಜವಾಗ್ಲೂ ತುಂಬ ನನ್ನ ಮನಸ್ಸಿಗೆ ಬೇಜಾರಾಗ್ಬಿಡ್ತು. ಇನ್ಮೇಲೆ ನಾನು ಬುದ್ಧಿ ಕಲ್ತ್ಕೊಂಡು ಹೋಗು. ಎಲ್ಲ ಜೊತೆ ಚೆನ್ನಾಗಿರೋದು ಅದೆಲ್ಲನ ಇರಲಿ. ಚೆನ್ನಾಗಿ ಇಟ್ಕೊಂಡು ಹೋಗಮ್ಮ. ಈಗ ಮನೆ ಮೇಲೆ ಒಂದು ಬರ್ತವೆ ಅನ್ಸರಿಸ್ಕೊಂಡು ಹೋಗ್ಬೇಕು. ಪುಣ್ಯಮ್ಮನ ನೋಡು, ಒಂದೊಂದ್ಸತಿ ಬೈತೀವಿ, ಹಿಂಗೆ ಮಾಡಿದಿ ಅಂತೇಳಿ ಅವ್ರ ಮಾಮನಾಗಲಿ ಯಾರನ್ನಾಗಲಿ ಹಿಂಗೆ ಬೈತಿರ್ತಾರೆ. ಚೈತ್ರಮ್ಮನೇ ಒಂದೊಂದ್ಸತಿ ಸಿಟ್ಟಾಗ್ತಾಳೆ. ಮನೆಯಾಗೆಲ್ಲರೂ ಇದೀವಿ ಅಂದಮೇಲೆ ಬಂದೇ ಬರ್ತವೆ, ಯಾವಾದ್ರೂ ಅನ್ಸರ್ಸ್ಕೊಂಡು ಹೋಗ್ಬೇಕಷ್ಟೇ. ನಿಮ್ಮ ಅಮ್ಮನ ಮಾತು ಕೇಳಬೇಡ, ಏನೋ ಅವಳು ಅಲ್ಲಿಗೆ ಹೋಗ್ಲು ಬೇಡ ನೀನು. ಅವಳು ಮಾತಾಡಿಸ್ಲು ಬೇಡ, ಅಲ್ಲಿಗೆ ಹೋಗ್ಲು ಬೇಡ. ಸುಮ್ಮನೆ ನಿನ್ನ ಪಾಡಿಗೆ ನೀನು ಇದ್ಬಿಡು, ಯಾರು ಏನು ಮಾಡೋಕ್ಕಲ್ಲ ಅಷ್ಟೇ. ನಿನ್ನ ಪಾಡಿಗೆ ನೀನಿದ್ರೆ ಸಾಕು. ಯಾರೇನು ಮಾಡೋಕ್ಕಲ್ಲ ಕಣಮ್ಮ, ಆರಾಮಾಗಿರ್ಬೋದು. ಸರಿ ಆಯ್ತು ಅಜ್ಜಿ, ಇನ್ಮೇಲೆ ಯಾರ ಹತ್ರನೂ ನಾನು ಏನು ಮಾತಾಡಲ್ಲ, ಏನು ಅನ್ನೋಕ್ಕೋಗಲ್ಲ. ನನ್ನ ಮನೆಗಳದ್ದೆಲ್ಲ ಕೆಲಸ ಮಾಡಿಕೊಂಡು ಇರ್ತೀನಿ. ಅವ್ರ ಅಕ್ಕ ಹೋಟ್ಲು ಮಾಡ್ಕೊಂಬರಕ್ಕೆ ಹೋಗುತ್ತಾ ಪುಣ್ಯ ಅಕ್ಕ, ಅವ್ರು ಹೋಟ್ಲು ಮಾಡ್ತಾರೆ, ಹೋಟ್ಲಿಗೆ ಹೋಗ್ಲೇಳು, ಅವರೆಲ್ಲ ನೋಡ್ಕೊಂತಾರೆ. ಮನೆಯಾಗ ತಿಂಡಿ ಅಡುಗೆ ಮನೆ ಕೆಲಸ ಏನಿದ್ರು ನಾನು ನೋಡ್ಕೊಂತೀನಿ. ಆದರೆ ಕೆಲ್ಸಕ್ಕೆ ಹೋಗ್ತೀನಿ ಯಾವುದಾದ್ರೂ ಸಿಕ್ಕಿದ್ರೆ, ಇಲ್ಲ ಅಂತಂದರೆ ಮನೆಯಾಗ ಏನಾದರೂ ಹೋಗಿ ಇವಾಗ ಕಟ್ಟೋದು ಏನೋ ಒಂದು ಬೇರೆ ಕೆಲಸ ಏನಾರು ಅಂತ ಮಾಡ್ತೀನಿ. ಮನೇಲೆ ಎಲ್ಲ ಕೆಲಸ ಮಾಡ್ಕೊಂಡು ಏನಾದರೂ ಮಾಡೋ ಅಂಥದ್ದು ಮಾಡ್ತೀನಿ ಅಷ್ಟೇ.
ಬ್ಲೌಸ್ ಸ್ಟಿಚ್ ಮಾಡೋದ, ಎಂಬ್ರಾಯ್ಡಿಂಗ್ ಮಾಡೋದು, ಆ ರೀತಿ ಮಾಡೋಣ ಅಂತ ಇದೆ. ನೋಡಿ, ಇಲ್ಲಿ ಬಂದಾಗಿಂದಲೂ ನಿನ್ನ ಮಕ್ತಾಗೆ ಯೋಟ್ ಕಳೆ ಐತಿ. ಅಲ್ಲಿದ್ದಾಗ ನೋಡೋಕ್ಕಾಗ್ತಿರ್ಲಿಲ್ಲ ನನಗಂತೂ. ಅಯ್ಯೋ ಮಣಿ, ಯಾಕಪ್ಪ ಬಂದು ಹಿಂಗೆ ಸೇರ್ಕೊಂಡೈತಪ್ಪ ಇಲ್ಲಿ ಅಮ್ಮಂಗಾಗೋದು. ನಿಮ್ಮ ಅಮ್ಮ ಅಂತಾಗೆಲ್ಲ ಯೋಟ್ ಪರ್ದಾಡ್ಕೊಂಡು ಒಟ್ಟುನು. ಅದಕ್ಕೆ ಮತ್ತೆ ಸುಮ್ಮನೆ ಹೋಗ್ಬೇಡ, ಅವ್ರ ಪಾಡಿಗೆ ಅವ್ರಿರಲಿ, ನಿನ್ನ ಪಾಡಿಗೆ ನೀನು ಸುಮ್ಮನೆ ಇಲ್ಲಿರು. ಚೆನ್ನಾಗಿ ನೋಡ್ಕೊಂತಾರೆ, ಯಾವುದಕ್ಕೇನು ಕಮ್ಮಿ ಮಾಡಲ್ಲ. ಅದೇ ಮತ್ತೆ ನೀನು ಯಾವ ಥರ ಮಾಡ್ಕೊಂತೀನಿ, ನಾ ಬೇಡ ಅಂಬಲ್ಲ. ನಮ್ಮದೇನೋ ಬೇಜಾರಾಗುತ್ತೆ. ದೊಡ್ಡ ಬೋಂಡ ಹಾಕ್ಕೊಂಡು ತಿಂಬೋದು, ಈರುಳ್ಳಿ ಬೋಂಡ ಮಾಡೋದು, ಏನೋ ನಿನಗೆ ಬೇಕಾಗಿರೋದು ಏನಾನ ಮಾಡು. ಏನಾನ ಮಾಡ್ಕೊಂತೀನಿ, ಇಂಥದ್ದಿಲ್ಲ ಅಂತ ಹೇಳು, ನಾನು ಬರ್ತಾರೆ, ಬರ್ಬೇಕಾದ್ರೆ ತಗೊಂಬತ್ತೀನಿ, ನಿನ್ಗೆ ಏನು ಬೇಕು ಹೇಳು. ಅಷ್ಟೇ. ನನಗಾದ್ರೂ ಹೇಳು, ನಿಮ್ಮ ಮಾಮಗಾದ್ರೂ ಹೇಳು, ನಿಮ್ಮ ಮಾಮನೇ ಇಲ್ಲ ಅಂಬಲ್ಲ. ಕೇಳ್ಕೊಂಡು ಇಲ್ಲ, ಕೇಳಿದ್ ನಾವೆಂದಾನ ಇಲ್ಲ ಅಂದಿದ್ದೀವೇನೋ? ನನಗೇನೋ ಯಾತೂ ಇಲ್ಲ ಅಂದಿಲ್ಲಪ್ಪ. ನಿನ್ನವರೆಗೂ ಆಗೈತೆ ನಮ್ಮ ಅತ್ತೆ ನಮ್ಮ ಮಾವ ನಾನು ಕೇಳಿದ್ದೆಲ್ಲ ತಗೊಂಬಂದು ಕೊಟ್ಟವ್ರೆ. ಅದೇ ಮತ್ತೆ ಈಗ ನಿಂಗೆ ಉಂಬಕ್ಕು ತಿಂಬಕ್ಕು ಬಟ್ಟೆ ಬರೆ ನಿನ್ಗೇನಿದ್ರು ಈಗ ಅದೇ ಒಂದು ಅತಿ ಮಾಡಬಾರ್ದು. ಯಾವಾಗ ನಿನಗೆ ಬೇಕಾದಾಗ ಅವಶ್ಯಕತೆ ಇದ್ದಾಗ ಮಾತ್ರ ಹೇಳು, ತಾಂಬಂದು ಕೊಡ್ತಾರೆ. ಚೆನ್ನಾಗಿ ಇಟ್ಕೊಂಡು ಹೋಗು. ನಿಮ್ಮಮ್ಮ ಇರ್ದೇನು ತಲೆ ಕೆಡಿಸಬೇಡ, ಬರಲಿಲ್ಲ ಮಾಡಲಿಲ್ಲ ಅಂತ ಹೇಳಿ ಪಟ್ ನಿಮ್ಮ ಪಾಡಿಗೆ ನೀನಿರು. ಅಯ್ಯೋ, ಅವ್ರು ಬರಲಿಲ್ಲ ಅಂದರೆ ಅಷ್ಟೇ ಹೋಯ್ತು. ಅವ್ರನ್ನ ಯಾಕೆ ನೆನೆಸ್ತೀರ ಬಿಡ್ರಿ. ನಮ್ಮಮ್ಮ ಎಂತ ಹೇಳ್ಕೊಂಬಕ್ಕೂ ನಾಚಿಕೆ ಆಗುತ್ತೆ. ನಿಮ್ಮ ಅಮ್ಮ ಎಂತ ಅಂದ್ಲೇ ಬೇಡ ಕಣಜ್ಜಿ ನೀನು. ರೀತಾ ಅಂತ ಅನ್ನು. ನನಗಂತೂ ಎಷ್ಟು ಹೊಟ್ಟೆ ಉರ್ದು ಹೋಯ್ತು ಅಂದ್ರೆ ಅಷ್ಟು ಅಯ್ಯ ಅನ್ಸವ್ರೆ. ಅವ್ರು ಅಯ್ಯ ಅನ್ಸಿರೋದು ನೆನೆಸ್ಕೊಬಿಟ್ರೆ ಈಗಲೂ ನನಗೆ ಅಷ್ಟಿಷ್ಟು ಬೇಜಾರಾಗಲ್ಲ, ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಅವ್ರು ಒಳ್ಳೆಯವರಲ್ಲ, ಅವ್ರ ಸುದ್ದಿನೇ ಬೇಡ ನನಗೆ. ನಮ್ಮ ಪಾಡಿಗೆ ನಾವು ಹೆಂಗೋ ನೆಮ್ಮದಿಯಾಗಿದ್ದೀವಿ, ನೆಮ್ಮದಿಯಾಗಿದ್ದು ಬಿಡ್ತೀವಿ. ನಿಮ್ಗೇನು ಬೇಕಾ, ಏನು ಮಾಡೋದು ಮನೆಯಾಗೆ, ಏನು ಮಾಡ್ತೀನಿ ಇಂಥ ತರಕಾರಿ, ಮನೆಗಿಂಥದ್ದು ಐಟಮ್ ಇಲ್ಲ, ಎಲ್ಲ ಹೇಳು ಫೋನ್ ಮಾಡಿ, ಎಲ್ಲ ತಗೊಂಬಂದಿರ್ತೀವಿ. ನಾವೀಗ ನೀನು ಹೇಳೋದ್ಕಿಂತ ಮುಂದಾಗಲೇ ತಗೊಂಬರ್ತೀವಿ. ಒಂದೊಂದು ಸತಿ ಏನಾರ ಮಿಸ್ಟೇಕ್ ಆಗಿ ತೋರ್ದಂಗೆ ಒಂದೊಂದು ಸತಿ ಮರ್ತು ಐತೇನೋ ಅನ್ಕೊಂಡಿರ್ತೀವಿ. ಅವಾಗ ಹೇಳ್ಬೇಕು ನೀನು. ಇಂಥ ತರ್ರಿ, ಇಂಥದ್ದು ಮಾಡ್ರಿ ಅಂತ. ಎಲ್ಲ ಹೇಳಮ್ಮ, ನಿಮ್ಗೇನು ಬೇಕು ಉಂಬಕ್ಕೆ ತಿಂಬಕ್ಕೆ ಎಲ್ಲ ಮಾಡ್ಕೊಂತೀನಿ, ನಾವು ಯಾವುದು ಬೇಡ ಅಂಬಲ್ಲ. ಒಟ್ನಲ್ಲಿ ನಮಗೆ ಚೆನ್ನಾಗಿರ್ಬೇಕಷ್ಟೇ. ಒಳ್ಳೆ ಬುದ್ಧಿ ಇರಬೇಕು, ಒಳ್ಳೆಯವ್ರಂತ ಅನ್ನಿಸ್ಕೋಬೇಕು ನಮಗೆ, ಅಷ್ಟೇ ಸಾಕು. ಒಳ್ಳೆಯವ್ರು ಅನ್ನಿಸ್ಕೊಬಿಟ್ರೆ ನಮ್ಗೆ ಅದೇ ಖುಷಿ. ಸರಿ ಆಯ್ತತ್ತೆ. ಆಮೇಲೆ ಯಾರ ಮಾತು ಕೇಳಲ್ಲ, ನಿಮ್ಮ ಹೇಳ್ದಂಗೆ ಕೇಳ್ಕೊಂಡು ಮನೇಲಿ ಇರ್ತೀನಿ. ಅದೇ ನೋಡೋಣ. ಸ್ವಲ್ಪ ದಿನ ಸೆಟ್ ಆಗೋವರೆಗೂ, ಆಮೇಲೆ ಏನಾನ ಮನೆಗೆ ಮಾಡೋ ಅಂಥ ಕೆಲಸನ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಆಮೇಲೆ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ನೋಡ್ತೀನಿ. ಯಾವುದಾದ್ರೂ ಮನೆ ಕೆಲಸ ಮಾಡೋ ಅಂಥದ್ದು. ನೋಡಿದ್ರಲ್ಲ ವೀಕ್ಷಕರೇ, ಶಿವಾನಿಗೆ ಎಷ್ಟು ಬುದ್ಧಿ ಬಂದೈತೆ. ಇವಾಗ ಎಷ್ಟೋ ಸ್ವಲ್ಪ ಬುದ್ಧಿ ಕಲ್ತ್ಕೊಂಡವಳೆ, ಎಲ್ಲರ ಜೊತೆ ಚೆನ್ನಾಗಿದ್ದಾಳೆ ಇವಾಗ. ನಾನು ತುಂಬ ಸುಮ್ಮನೆ ನನ್ನ ಜೀವನ ಹಾಳು ಮಾಡ್ಕೊಂತಿದ್ನಲ್ಲ, ನಮ್ಮ ಅಮ್ಮನ ಮತ್ತೆ ಹೇಳಿ ಅಂತ ಹೇಳಿ ಹೇಳ್ತಾ ಇದ್ದಾಳೆ. ಅವ್ರ ಅಮ್ಮನ ಮೇಲಂತೂ ಭಾಳ ಸಿಟ್ಟು ಬಂದೈತೆ ಅವಳಿಗೆ. ಅದಕ್ಕೆ ನಾವು ಒಂದೆರಡು ದಿನ ಸುಧಾರಿಸಿದ್ದು. ನಮ್ಮ ಮಾತು ಕೇಳಿದ್ದು, ಬೇಡ ಸುಮ್ಮನೆ ಇರ್ರಿ, ಡೈವರ್ಸ್ ಗಿವರ್ಸ್ ಅಂತ ಹೇಳಿ ಹಂಗೆಲ್ಲ ಕೊಡೋದೇನು ಬೇಡ, ಅವರೇ ಬುದ್ಧಿ ಕಲ್ತ್ಕೊಂಬರ್ತಾರೆ ಅಂತ. ಅದಕ್ಕೆ ನಾವು ಸುಮ್ಮನಿದ್ವಿ. ಅದಕ್ಕೆ ಮತ್ತೆ ಯಾವುದೇ ಆಗ್ಲೇಳು ತಾಳ್ಮೆಯಿಂದ ಕಾಯಬೇಕು ಅನ್ನೋದು. ನಮ್ಮ ಇವನು ಕುಶ ಹೆಂಗ ತಾಳ್ಮೆಯಿಂದ ಕಾದ. ತಾಳ್ಮೆಯಿಂದ ಕಾದಿದ್ಕೂ ಹೆಂಗ ಒಳ್ಳೇದಾಯ್ತತ್ತ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.